ಹಾಯ್ ಎಲ್ಲರಿಗೂ good morning, welcome to VinuthaLokesh YouTube channel. ಬೆಳ್ಳಿಗೆ ಇವತ್ತು ಫಸ್ಟ್ ಮುಡಿ ಕೊಡೋಣ ಅಂತ ಮನೆ ದೇವರಿಗೆ ಹೊರಟ್ವಿ. ಬೆಳ್ಳಿ ಕೂಡ ನಮ್ಮ ಜೊತೆನೇ ಬೇಗನೆ ಎದ್ದು ರೆಡಿ ಆದರು. ಬೆಳ್ಳಿಗೆ ತುಂಬಾ ಇಷ್ಟಪಡೋದು ಅಂದರೆ ಬಳೆಗಳು. ಕೈ ತುಂಬ ಬಳೆ ಹಾಕಿದ್ರು ಕೂಡ ಹಾಕಿಸ್ಕೊತಾಳೆ. ಬಳೆ ರಿಮೂವ್ ಮಾಡೋದು, ಎಸೆಯೋದು ಆ ಥರ ಏನೂ ಮಾಡೋಲ್ಲ. ತುಂಬಾ ಇಷ್ಟಪಡ್ತಾಳೆ. ಎಷ್ಟು ಕೈ ತುಂಬ ಬಳೆ ಹಾಕಿದ್ರು ಕೂಡ ಹಾಕಿಸ್ಕೊತಾಳೆ. ಬೇಗನೆ ರೆಡಿಯಾಗಿ ವಿಭೂತಿ ಇಟ್ಕೊಂಡು ಮೇಡಮರು ವಿಂಡೋ ಸೀಟ್ ಇಟ್ಕೊಂಡು ಕೂತ್ಕೊಂಡ್ರು. ಕಣ್ಣು ತುಂಬ ನಿದ್ದೆ ಇದೆ, ಆದರೂ ಮಲ್ಗೋಲ್ಲ. ಔಟ್ಸೈಡ್ ಎಲ್ಲಾರ ಹೋಗ್ತಾ ಇದ್ದೀವಿ ಅಂದರೆ ಸಾಕು, ವಿಂಡೋ ಸೈಡ್ ಕೂತ್ಕೊಂಡ್ಬಿಡ್ತಾಳೆ. ಅಷ್ಟು ಇಷ್ಟಪಡ್ತಾಳೆ ವಿಂಡೋ ಸೈಡ್. ನಾವು ಟೆಂಪಲ್ ರೀಚ್ ಆಗೋ ಅಷ್ಟೊತ್ತಿಗೆ 7:30 ಆಯಿತು. ಇದೇ ಆ ಟೆಂಪಲ್ ತುಂಬಾ ಚೆನ್ನಾಗಿದೆ. ಮನ್ಕತ್ತೂರಲ್ಲಿದೆ, ಕಾಲಭೈರವೇಶ್ವರ ಅಂತ. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಅಭಿಷೇಕ ಸ್ಟಾರ್ಟ್ ಆಗಿತ್ತು. ನಾವು ಹೊರಡೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಆಲ್ರೆಡಿ ಅಭಿಷೇಕ ಸ್ಟಾರ್ಟ್ ಮಾಡಿದರು. ಬೆಳ್ಳಿ ಇನ್ಸೈಡ್ ತುಂಬ ಕಿರಿಚ್ತಿದ್ಲು ಅಂತ ಔಟ್ಸೈಡ್ ಕರ್ಕೊಂಬಂದೆ. ಸೊ ಅಲ್ಲಿರೋ ಕಂಬಿ ಎಲ್ಲ ಇಟ್ಕೊಂಡು ಮೇಲೆ ಹತ್ತೋದು, ಓಡಾಡೋದು, ಅದರದ್ದೇ ಆದ ಆಟ. ಬೆಳ್ಳಿನ ಔಟ್ಸೈಡ್ ಕರ್ಕೊಂಡೋದ್ರೆ ಅವಳ ಪಾಡಿಗಳು ಎಂಜಾಯ್ ಮಾಡ್ತಾಳೆ. ರೋಸೋದು, ಅಳೋದು ಆ ಥರ ಏನೋ ಜಾಸ್ತಿ ಕಿರಿಕಿರಿ ಮಾಡಲ್ಲ. ಹಾಗಾಗಿ ಕಂಫರ್ಟಬಲಾಗಿ ಆಟ ಆಡ್ತಿದ್ಲು. ಅಲ್ಲಿರೋ ಕಂಬಿನೆಲ್ಲ ಇಟ್ಕೊಂಡು ನಿಂತ್ಕೊಳೋದು, ಕಂಬಗಳಿದೆ, ಕಂಬ ಇಟ್ಕೊಂಡು ನಿಂತ್ಕೊಳೋದು, ಮುಂದೆ ಹೋಗೋದು. ಅಲ್ಲೇನಾದ್ರು ಸ್ಟೆಪ್ಸ್ ಬೀಳ್ತೀನಿ ಅನ್ನೋದಿದ್ದರೆ ತುಂಬ ಹುಷಾರು, ಹಾಗೆ ಹಿಂದೆ ಬಂದುಬಿಡ್ತಾಳೆ. ಏನಾದರೂ ಕಂಬ ಕಾಣಿಸಿದ್ರೆ ಹೋಗ್ಬಿಟ್ಟು ಪುಟ್ಟ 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 ಅಂತ ಅಂಬೆಗಲ್ಲಲ್ಲಿ ಹೋಗ್ಬಿಟ್ಟು ಆ ಕಂಬ ಇಟ್ಕೊಂಡು ನಿಂತ್ಕೊತಾಳೆ. ತುಂಬ ಕ್ಯೂಟ್ ಕ್ಯೂಟಾಗಿ ಆಡ್ತಾಳೆ. ಮುದ್ದು ಮುದ್ದಾಗಿ ಆಡೋದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳಿದ ಇನ್ನೊಂದು ಸ್ಟೈಲ್ ಏನಂದರೆ, ಅವಳು ಕೂತ್ಕೊಳೋ ಸ್ಟೈಲ್ ಒಂದು ಸ್ವಲ್ಪ ಡಿಫ್ರೆಂಟ್. ಅವ್ಳ ಗ್ರ್ಯಾಂಡ್ ಮದರ್ ಥರ ಕೂತ್ಕೊತಾಳೆ. ಅದು ಏನು ಸ್ಟೈಲಾಗಿ ಕೂತ್ಕೊತಾಳೆ ಅಂದರೆ ನೋಡಿ, ಈ ಥರ ಕೂತ್ಕೊತಾಳೆ. ತುಂಬ ಚೆನ್ನಾಗಿದೆ. ಸೇಮ್ ಮುದುಕಿ ಥರ ಕೂತ್ಕೊತಾಳೆ. ಈ ಸ್ಟೈಲ್ ಚೆನ್ನಾಗಿದೆ ಆ್ಯಕ್ಚುಲಿ. ಟೆಂಪಲ್ ಇನ್ಸೈಡ್ ಗಂಗಮ್ಮ ಮಾಡೋ ಪ್ಲೇಸ್ ಇದೆ, ಬಾವಿ ಇದೆ, ತುಂಬ ಕ್ಲೀನಾಗಿದೆ. ಸೊ ನಾಗರಕಲ್ ಪೂಜೆ ಮಾಡೋ ಪ್ಲೇಸು ಕೂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ, ಕ್ಲೀನಾಗಿದೆ. ಪೂಜೆ ಆಗೋಷ್ಟರಲ್ಲಿ ಮುಡಿ ಕೊಡೋಣ ಅಂತ ಹೋದ್ವಿ. ತುಂಬಾ ಅತ್ಲು, ಫೇಸು ತಲೆ ಎಲ್ಲ ಒಂದೇ ಕಲರ್ ಕಾಣಿಸ್ತಿತ್ತು. ಹತ್ತು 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 ಫೇಸ್ ಫುಲ್ ಕಂಪ್ಲೀಟ್ ರೆಡ್ ಆಗಿತ್ತು. ಮುಡಿ ಕೊಟ್ಟ ಮೇಲೆ ಪೂಜೆ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ತುಂಬಾ ಅಳ್ತಿದ್ಲು, ಹಾಗಾಗಿ ಅವಳು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ. ಮನೆ ಫುಲ್ ಕಂಪ್ಲೀಟ್ ನಿದ್ದೆ ಹೋಗ್ಬಿಟ್ಲು. ಇನ್ನು ಅವಳು ಎದ್ದಾಳಿಲ್ಲ ಮನೆಗೆ ಬರೋವರೆಗೂ. ಮನೆಗೆ ಬಂದಮೇಲೆ ನಾರ್ಮಲ್ ಆದ್ಲು. ಅಲ್ಲಿವರೆಗೂ ಫುಲ್ ನಿದ್ದೆ, ಕಂಪ್ಲೀಟ್ ನಿದ್ದೆ ಮಾಡಿಬಿಟ್ಲು. ಸೊ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ.